ನಮಸ್ಕಾರ. ನಿಮ್ಮ ಬದುಕಿನಲ್ಲಿ ಪದೇ ಪದೇ ತುಂಬಾ ಕಷ್ಟಗಳು ಮರುಕಳಿಸ್ತಾ ಇದ್ರೆ ಈ ವಿಡಿಯೋದಲ್ಲಿ ನಾನು ಹೇಳುವ ಸೂಚನೆಗಳನ್ನ ಅವಶ್ಯವಾಗಿ ನೀವು ಕೇಳಬೇಕು ಅಂತ ನನ್ನ ಅಪೇಕ್ಷೆ. ಯಾಕೆಂದ್ರೆ ಬಹುಶಃ ನಿಮ್ಗೆ ಇದರಿಂದ ತುಂಬಾ ಸಹಾಯವಾಗಲಿಕ್ಕೆ ಸಾಕು. ಬಹಳಷ್ಟು ಜನರ ಬದುಕಿನಲ್ಲಿ ಹೀಗೆ ಇರುತ್ತೆ. ಯಾವ್ದಾದ್ರೂ ಒಂದು ಸಮಸ್ಯೆ ಬಂತು ಅಂತಾದ್ರೆ ಆ ಸಮಸ್ಯೆಯನ್ನ ಅಟೆಂಡ್ ಮಾಡುವಷ್ಟೊತ್ತಿಗೆ ಇನ್ನೊಂದು ಸಮಸ್ಯೆ ಬರುತ್ತೆ, ಅದ್ರ ಜೊತೆಗೆ ಮತ್ತೊಂದು ಮತ್ತೊಂದು ಸೇರಿಕೊಂಡು ಈಗ ನಾನಾ ರೀತಿಯ ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕಿಕೊಳ್ತಾರೆ. ಉದಾಹರಣೆಗೆ ಆರೋಗ್ಯದಲ್ಲಿ ಏನು ಏರು ಏನೋ ಏರುಪೇರಾಗಿದೆ ಅಂತ ಅದನ್ನ ಸರಿ ಮಾಡುವಷ್ಟೊತ್ತಿಗೆ ಇನ್ನೊಂದು ಆರೋಗ್ಯದ ಸಮಸ್ಯೆ ಬರಬಹುದು, ಅಥವಾ ಫ್ಯಾಮಿಲಿಯಲ್ಲಿ ಏನಾದ್ರೂ ತೊಂದರೆ ಬರಬಹುದು, ಅಥವಾ ಯಾವ್ದಾದ್ರೂ ಆರ್ಥಿಕ ಅಡಚಣೆಗಳು ಬರಬಹುದು, ಒಂದಲ್ಲ ಒಂದ್ ರೀತಿಯ ತೊಂದರೆಗಳು. ಆಮೇಲೆ ಇದನ್ನೆಲ್ಲ ಸರಿ ಮಾಡ್ತಾ ಸರಿ ಮಾಡ್ತಾ ಇನ್ನಷ್ಟು ಮತ್ತಷ್ಟು ಮತ್ತಷ್ಟು ಕಷ್ಟದಲ್ಲಿ ಸಿಕ್ಕಿ ಹಾಕಿಕೊಳ್ತಾ ಹೋಗ್ತಾರೆ. ಕೊನೆಯಲ್ಲಿ ಒಂದ್ ಸಾರಿ ಏನ್ ಸ್ಥಿತಿ ಬರುತ್ತೆ ಅಂದ್ರೆ, ಬಹುಶಃ ಈ ಕಷ್ಟಗಳಿಂದ ಹೊರಗಡೆಗೆ ಬರ್ಲಿಕ್ಕೆ ನನಗಿನ್ನೇನು ಸಾಧ್ಯವೇ ಇಲ್ಲ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟು ತುಂಬಾ ನಿರಾಶೆಗೆ, ತುಂಬಾ ಖಿನ್ನತೆಗೆ ಹೋಗ್ಬಿಟ್ಟಿರ್ತಾರೆ. ಜೀವನವೆಲ್ಲ ದೊಡ್ಡ ದುರಂತದ ತರಹ, ದೊಡ್ಡ ಕಷ್ಟದ ತರಹ ಕಾಣಿಸ್ತಾ ಇರುತ್ತೆ. ಅಂತಹ ಜನರು ಸಾಕಷ್ಟು ಜನ ಇರ್ತಾರೆ. ಅವ್ರ ಆನಂತರ ತನ್ನ ಯಾವ ಶಕ್ತಿಯನ್ನು ಹೊರಗಡೆಗೆ ಪ್ರದರ್ಶನ ಮಾಡದೆ, ಅಂದ್ರೆ ಆಕ್ಟಿವ್ ಆಗಿ ಚೈತನ್ಯವಂತವಾಗಿ ಜೀವನದಲ್ಲಿ ಏನನ್ನೂ ಎದುರಿಸದೆ ಬದಲಿಗೆ ಹೇಗೆ ಬರುತ್ತೋ ಹಾಗೆ ಏನು ನಡೀತಾ ಇದೆಯೋ ಅದ್ರ ಜೊತೆಗೆ ಹೇಗೋ ಸುಧಾರಿಸಿಕೊಂಡು ಹೋಗೋಣ ಅನ್ನೋ ತರಹದ ಜೀವನವನ್ನ ರೂಢಿ ಮಾಡ್ಕೊಂಡಿರ್ತಾರೆ. ಅಂದ್ರೆ ಅವರ ನಿಜವಾದ ಶಕ್ತಿಯನ್ನ ಸಂಪೂರ್ಣವಾಗಿ ಬಳಸದೆ ಬಚ್ಚಿಟ್ಟು ಬಿಟ್ಟಿರುವ ಹಾಗೆ ಜೀವನ ಮಾಡ್ತಿರ್ತಾರೆ. ಈ ತರಹ ಇರುವವರಿಗೆ ಬಹು ಮುಖ್ಯವಾದ ಸೂಚನೆ ಏನಪ್ಪಾ ಅಂದ್ರೆ, ನಾವು ಈ ತರಹ ತುಂಬಾ ತುಂಬಾ ಕಷ್ಟಗಳಿಗೆ ಸಿಕ್ಕಿಕೊಳ್ಳಲಿಕ್ಕೆ ಕಾರಣ ಏನು ಅಂತ ಅನ್ನುವುದು ಒಂದು ವಿಷಯ. ಎರಡನೇದು, ಇದರಿಂದ ಹೊರಗಡೆ ಬರ್ಲಿಕ್ಕೆ ನಿಜವಾದ ಮಾರ್ಗ ಏನು ಅಂತ. ಯಾಕೆ ಅಂದ್ರೆ ನಿಜವಾಗ್ಲೂ ಇದು ಸಾಧ್ಯ ಇದೆ ಕೂಡ. ಮೊದಲನೇದಾಗಿ ಕಾರಣ ಏನು? ಕಾರಣ ಏನು ಅಂದ್ರೆ, ಒಂದು, ನಮ್ಗೆ ಯಾವ್ದಾದ್ರು ಕರ್ಮಗಳಿರಬಹುದು. ಅಂದ್ರೆ ಹಳೆ ಕರ್ಮಗಳು ತುಂಬಾ ಇದ್ರೆ ಹಾಗಾಗತ್ತೆ, ಆದ್ರೆ ಅದು ತುಂಬಾ ಕಡಿಮೆ ಸನ್ ಸನ್ನಿವೇಶಗಳಲ್ಲಿ ಮಾತ್ರ ಹಾಗಿರೋದು. ಇದನ್ನ ಯಾಕೆ ಹೇಳ್ಬೇಕು ನಾನು ಅಂದ್ರೆ, ಈ ಕರ್ಮ ಅನ್ನುವ ಪದವನ್ನು ಬಳಸಿದ ತಕ್ಷಣ ಬಹಳ ಜನ ಪ್ರಾಯಶಃ ಅಂದ್ರೆ ಆ ತರ ಕಷ್ಟ ಅನುಭವಿಸ್ತಿದ್ದವರು ಬಹುಶಃ ನನಗೂ ಆ ತರಹದ್ ಯಾವ್ದೋ ಒಂದು ಕೆಟ್ಟ ಕರ್ಮ ಇರ್ಬೇಕು ಅಂತ ಅಂದ್ಕೊಂಡ್ಬಿಡ್ತಾರೆ. ಈವನ್ ಕರ್ಮ ಇದ್ರೂ ಕೂಡ ಅದನ್ನು ಕೂಡ ನಾವು ಕಮ್ಮಿ ಫೋರ್ಸ್ ಇಂದ ನಮ್ಮ ಮೇಲೆ ಅಟ್ಯಾಕ್ ಮಾಡುವ ತರಹ ಮಾಡ್ಕೊಳ್ಳಲಿಕ್ಕೂ ಸಾಧ್ಯ ಇದೆ. ಅದನ್ನ ಇನ್ನೊಂದು ಸಾರಿ ಬೇಕಾದ್ರೆ ಚರ್ಚೆ ಮಾಡೋಣ. ಬಟ್ ನನ್ನ ಪ್ರಕಾರ ನೂರಕ್ಕೆ ತೊಂಬತ್ತು ಭಾಗ ಕರ್ಮದ ಒತ್ತಡ ಅಲ್ಲ ನಮ್ಮ ಜೀವನದ ಕಷ್ಟ ಕಾರ್ಪಣ್ಯಗಳಿಗೆ, ಬದಲಿಗೆ ನಾವು ಬಂದ ಸನ್ನಿವೇಶಗಳನ್ನು ಎದುರಿಸುವ ರೀತಿ ಅಂತ. ಅಂದ್ರೆ ಉದಾಹರಣೆಗೆ ಈಗ ಯಾವುದೋ ಒಂದು ಕಷ್ಟ ಬಂದ್ರೆ ಆ ಸಮಸ್ಯೆಯನ್ನು ಎದುರಿಸುವಾಗ ನೀವು ಒಂದಷ್ಟು ಭೀತಿಯಿಂದ ಕುಗ್ಗಿ ಹೋದ್ರೆ ಕುಗ್ಗಿ ಹೋದ್ರೆ ಅಂದ್ರೆ ಅಯ್ಯೋ ಹೀಗಾಗ್ಬಿಡುತ್ತಲ್ಲ, ಇದರಿಂದ ನನಗೆ ಇನ್ನೇನೆಲ್ಲ ಕಷ್ಟಗಳು ಬರುತ್ತೋ, ಇದನ್ನ ಹೇಗೆ ಎದುರಿಸೋದು ಅಂತ ಹೇಳಿ ನೀವು ತುಂಬಾ ವೀಕ್ ಆಗಿ ಮಾನಸಿಕವಾಗಿ ತುಂಬಾ ಚಿಂತೆಯಿಂದ ಒತ್ತಡವನ್ನ ಡೆವಲಪ್ ಮಾಡಿಕೊಂಡ್ರೆ ಆಗ ಮತ್ತಷ್ಟು ಮತ್ತಷ್ಟು ಒತ್ತಡಗಳು ತಾನಾಗಿ ಬರುತ್ತೆ. ಯಾಕೆ ಗೊತ್ತಾ? ಯಾಕೆ ಅಂದ್ರೆ ಯಾರಾದ್ರೂ ಭಯದಲ್ಲಿ ಇರ್ತಾರಲ್ಲ, ಆ ಭಯದಲ್ಲಿ ಇದ್ದವರ ವ್ಯಕ್ತಿತ್ವದಿಂದ ಒಂದಿಷ್ಟು ಭಯದ ಕಿರಣಗಳು ಹೊರಡುತ್ತೆ. ಇದಕ್ಕೆ ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರೆ, ನೀವು ಕೇಳಿರ್ತೀವಲ್ವಾ. ಅಂದ್ರೆ ನಮ್ಮಿಂದ ಹೊರಡುವ ಅಲೆಗಳು, ಅಂದ್ರೆ ಚಿಂತನೆಯ, ಯೋಚನೆಯ, ಭಾವನೆಯ ಅಲೆಗಳು ಹೊರಗಡೆ ಪ್ರಪಂಚಕ್ಕೆ ಹೋಗಿ ನಮಗೆ ಅಂತಹದ್ದನ್ನ ಮತ್ತೊಂದಿಷ್ಟು ಮತ್ತೊಂದಿಷ್ಟು ತರುತ್ತೆ. ಅದರಿಂದ ಒಂದು ಸಮಸ್ಯೆ ಬಂದಾಗ ಆ ಸಮಸ್ಯೆಯನ್ನ ಎದುರಿಸುವಾಗ ನಾವು ಎಷ್ಟು ಜಾಸ್ತಿ ಒತ್ತಡ ಮಾಡಿಕೊಳ್ತೀವೋ ಅಷ್ಟು ಮತ್ತಷ್ಟು ಮತ್ತಷ್ಟು ಸಮಸ್ಯೆಗಳನ್ನ ತಂದ್ಕೊಳ್ತಾ ಹೋಗ್ತೀವಿ. ಬಹಳ ಜನರ ಬದುಕಿನಲ್ಲಿ ಹೀಗಾಗಿ ಸಮಸ್ಯೆಗಳು ಒಗ್ಗೂಡ್ತಾ ಹೋಗುತ್ತೆ. ಒಂದು ಸಮಸ್ಯೆ ಬಂದಾಗ ಅದ್ರ ಜೊತೆಗೆ ಇನ್ನೊಂದು ಸಮಸ್ಯೆಯನ್ನ ತಂದ್ಕೊಂಡ ಮೇಲೆ ಈಗ ಎರಡು ಸಮಸ್ಯೆಗಳಾದ್ರೆ ಇನ್ನಷ್ಟು ಒತ್ತಡ ಬಂದಿದ್ರಿಂದ ಇನ್ನಷ್ಟು ಹೆದರ್ಕೊಳ್ತಾರೆ, ಇನ್ನಷ್ಟು ಕುಗ್ಗುವುದರಿಂದ ಮತ್ತಷ್ಟು ಮತ್ತಷ್ಟು ಸಮಸ್ಯೆಗಳು ಬರ್ತಾ ಇರುತ್ತೆ. ಅಂದ್ರೆ ನಾನು ಹೇಳುವ ಪಾಯಿಂಟ್ ಏನಪ್ಪಾ ಅಂದ್ರೆ, ಹೊರಗಡೆಗೆ ಬರ್ತಾ ಇರುವ ಸಮಸ್ಯೆಗಳನ್ನ ನಾವು ಎದುರಿಸುವಾಗ ನಮ್ಮ ಎದುರಿಸುವ ಸ್ಥಿತಿ ಹೇಗಿದೆ ಅನ್ನೋದು ತುಂಬಾ ಮುಖ್ಯವಾಗುತ್ತೆ ಬಹಳ ಸಾರಿ ಅಲ್ವಾ. ಈಗ ಒಂದ್ ಹೇಳ್ತಾರೆ ಏನಪ್ಪಾ ಅಂದ್ರೆ, ಯಾವಾಗ್ಲೂ ನಾವು ಸಮಸ್ಯೆಗಿಂತ ದೊಡ್ಡವರಾಗಿನೇ ಇರ್ಬೇಕು ಅಂತ. ಸಮಸ್ಯೆಗಿಂತ ನಾವು ಚಿಕ್ಕವರಾದ ತಕ್ಷಣ ಸಮಸ್ಯೆ ಇನ್ನೂ ದೊಡ್ಡದಾಗ್ತಾ ಹೋಗುತ್ತೆ, ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ವಾಸ್ತವಿಕವಾಗಿ ಯಾವಾಗ್ಲೂ ನಾವು ಸಮಸ್ಯೆಗಿಂತ ದೊಡ್ಡವರು ಅನ್ನುವುದು ಸತ್ಯವೇ. ಯಾಕೆ ಅಂದ್ರೆ ನಮ್ಮ ಶಕ್ತಿ ಅನ್ಲಿಮಿಟೆಡ್, ಸಮಸ್ಯೆಯ ಶಕ್ತಿ ಯಾವಾಗ್ಲೂ ಲಿಮಿಟೆಡ್. ಮಾನವ ಎಷ್ಟು ಬೇಕಾದ್ರೂ ಶಕ್ತಿವಂತನಾಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದು ಸತ್ಯ ಅಲ್ವಾ. ಒಂದು. ಎರಡನೇದೇನಂದ್ರೆ, ನಾವು ಯಾವಾಗ ಸಮಸ್ಯೆಗಳಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ ಆಗ ಯುದ್ಧದಿಂದ ಹಿಮ್ಮುಖರಾದ ಹಾಗೆ. ಅಂದ್ರೆ ಒಬ್ಬ ಯೋಧ ಯುದ್ಧ ರಂಗದಲ್ಲಿದ್ದಾಗ ಆತನ ಎದುರುಗಡೆಯ ಶತ್ರು ಯಾರು ಬಂದ್ರೂನು ಆತ ಏನ್ ಯೋಚನೆ ಮಾಡ್ಬೇಕೋ, ಆ ಬರ್ತಾ ಇರುವ ಶತ್ರುವಿಗಿಂತ ನಾನು ಶಕ್ತಿಶಾಲಿ ಅಂತಾನೆ ಯೋಚನೆ ಮಾಡ್ಬೇಕು. ಅಕಸ್ಮಾತ್ ಯೋಧನ ಎದುರುಗಡೆಯ ವೀರನಿಗಿಂತ ಈತ ಹೆಚ್ಚು ವೀಕ್ ಆಗಿದ್ರೂ ಕೂಡ ಆತ ಯೋಚನೆ ಏನಂತ ಮಾಡ್ಬೇಕು, ನಾನು ಈ ಎದುರುಗಡೆ ಇರುವ ಶತ್ರುವಿಗಿಂತ ದೊಡ್ಡವನು ಅಂತಾನೆ ಯೋಚನೆ ಮಾಡ್ಬೇಕು. ಯಾಕೆ ಹಾಗೆ ಯೋಚನೆ ಮಾಡಿದ್ರೆ ಮಾತ್ರ ಮುನ್ನುಗ್ಗುವ ಶಕ್ತಿ ಬರುತ್ತೆ. ಅಟ್ಲೀಸ್ಟ್ ಬೆನ್ನಿನ ಹಿಂದೆ ಹೊಡೆತ ತಿನ್ನೋದು ಬೇಕಾಗೋದಿಲ್ಲ ಯುದ್ಧದ ವಿಷಯದಲ್ಲಿ ಹಾಗೆ. ಆದ್ರೆ ಜೀವನದ ವಿಷಯದಲ್ಲಿ ಹಾಗಲ್ಲ. ಯಾಕೆ ಅಂದ್ರೆ ಜೀವನದ ವಿಷಯದಲ್ಲಿ ನಾವು ಸಮಸ್ಯೆಯನ್ನು ಎದುರಿಸ್ಲಿಕ್ಕೆ ತಯಾರಾದಷ್ಟು ಸಮಸ್ಯೆಗಳು ವೀಕ್ ಆಗ್ತಾ ಹೋಗುತ್ತೆ. ನಾವು ನಾವು ಭಯವನ್ನು ಎದುರಿಸಿದ ತಕ್ಷಣ ಭಯ ಹೇಗೆ ಕಡಿಮೆ ಆಗುತ್ತಲ್ಲ, ಅದೇ ತರಹ ಸಮಸ್ಯೆಗಳನ್ನ ಎದುರಿಸುವುದು ಮುಖ್ಯ. ಅಂದ್ರೆ ಸಮಸ್ಯೆ ಬಂದಾಗ ಆ ಸಮಸ್ಯೆಗಿಂತ ನಾವು ದೊಡ್ಡವರಾಗಿ ಆ ಸಮಸ್ಯೆಯನ್ನು ಎದುರಿಸಬೇಕು. ಪರವಾಗಿಲ್ಲ, ಇದನ್ನ ನಾನು ಎದುರಿಸ್ತೀನಿ ಎನ್ನುವ ಒಂದು ಆ ಧೈರ್ಯದಿಂದ, ಒಂದು ಭರವಸೆ, ವಿಶ್ವಾಸದಿಂದ ಅದರ ಜೊತೆಗೆ ನೀವು ಹೋದಾಗ ಆವಾಗ ಅದ್ರ ಜೊತೆಗೆ ಇನ್ನೂ ಹೆಚ್ಚು ಹೆಚ್ಚು ಸಮಸ್ಯೆಗಳು ಬರುವುದು ಅವಾಯ್ಡ್ ಆಗತ್ತೆ. ಯಾಕೆ ಯಾಕೆ ಅಂದ್ರೆ ಆ ಸಮಸ್ಯೆಯನ್ನು ಎದುರಿಸುವ ಭರದಲ್ಲಿ ನೀವು ನಿಮ್ಮಿಂದ ನಕಾರಾತ್ಮಕವಾದ ಒಂದಷ್ಟು ಯೋಚನಾ ತರಂಗಗಳನ್ನ, ನಕಾರಾತ್ಮಕವಾದ ಒಂದಿಷ್ಟು ಭಾವನಾ ತರಂಗಗಳನ್ನ ಹೊರಗೆ ರೇಡಿಯೇಟ್ ಮಾಡ್ತಾ ಇಲ್ಲ. ಯಾಕೆಂದ್ರೆ ನೀವು ಧೈರ್ಯವಾಗಿದ್ದೀರಿ.
ಪ್ರಾಯಶಃ ಇದು ನಿಮಗೆ ಮನಸ್ಸಿಗೆ ಸರಿ ಅಂತ ಅನ್ನಿಸ್ತು ಅಂತ ನಾನು ಅಂದ್ಕೊಳ್ತೀನಿ. ವಾಸ್ತವಿಕವಾಗಿ ಈ ಕಾರಣದಿಂದಲೇ ಬಹಳ ಜನ ಒಂದು ಸಮಸ್ಯೆಯ ನಂತರ ಇನ್ನೊಂದು ಸಮಸ್ಯೆ ಒಳಗೆ ಸಿಕ್ಕಿ ಹಾಕಿಕೊಳ್ತಾ ಇರ್ತಾರೆ. ಇದು ಒಂದು ಸಮಸ್ಯೆಗಳು ಯಾಕೆ ಜಾಸ್ತಿ ಆಗುತ್ತೆ ಅಂತ. ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಸಮಸ್ಯೆಗಳು ನಿಜವಾಗಿಯೂ ತುಂಬಾ ದೊಡ್ಡದಿದ್ರೂ ಕೂಡ, ಅಂದ್ರೆ ಈ ತರಹ ಸ್ಥಿತಿ ನಮ್ಗೆ ಆಲ್ರೆಡಿ ಕ್ರಿಯೇಟ್ ಆಗಿದ್ರು ಕೂಡ, ಯಾವ ತರಹ ಸ್ಥಿತಿ, ಎಲ್ಲ ಕಡೆಯಿಂದ ನಾನಾ ರೀತಿಯ ಸಮಸ್ಯೆಗಳು, ಜೀವನದಲ್ಲಿ ಇನ್ನೇನು ದಾರಿನೇ ಇಲ್ಲ ಇನ್ನು ಅನ್ನುವಂತಹ ಸ್ಥಿತಿ ನಮಗಿದ್ರೆ, ಆಗ ಅಲ್ಲಿಂದ ಹೊರಗಡೆ ಬರುವುದು ಹೇಗೆ ಅಂತ ಈ ಸೂಚನೆಯನ್ನ ನೀವು ನಿಜವಾಗಿಯೂ ಜೆನ್ಯೂನ್ ಆಗಿ ಪಾಲಿಸಿದ್ರೆ ಖಂಡಿತ ಇದು ಕೆಲಸ ಮಾಡುತ್ತೆ. ಒಂದು ಮುಖ್ಯವಾಗಿದ್ದೇನಪ್ಪಾ ಅಂದ್ರೆ, ಮನುಷ್ಯ ಎಷ್ಟು ಬೀಳಬಹುದು ಅಂದ್ರೆ, ಅಥವಾ ಯಾರಾದ್ರೂ ಎಷ್ಟು ಬೀಳಬಹುದು ಅಂದ್ರೆ, ನೆಲ ಸಿಗುವವರೆಗೆ ಬೀಳಬಹುದು, ನೆಲಕ್ಕಿಂತ ಕೆಳಗಡೆ ಬೀಳೋಕ್ಕಾಗೋದಿಲ್ಲ. ಹಾಗೆ ಎಷ್ಟು ಕಷ್ಟ ಬಂದ್ರೂ ಕೂಡ ಒಬ್ಬ ಮನುಷ್ಯನಿಗೆ ಅಲ್ಟಿಮೇಟ್ ಆಗಿ ಎಷ್ಟು ಕಷ್ಟ ಬರಬಹುದು ಅಷ್ಟು ಮಾತ್ರ ಕಷ್ಟ ಬರ್ಲಿಕ್ಕೆ ಸಾಧ್ಯ, ಅದಕ್ಕಿಂತ ಜಾಸ್ತಿ ಕಷ್ಟ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಎಷ್ಟು ಕಷ್ಟ ಬರುತ್ತೋ ಅಷ್ಟು ಕಷ್ಟವನ್ನ ಫೇಸ್ ಮಾಡ್ತೀನಿ ಅನ್ನೋದು ಮೊದಲನೇ ಸ್ಥಿತಿ. ಅದ್ರ ಜೊತೆಗೆ ಇನ್ನೊಂದೇನಂದ್ರೆ, ಆ ಕಷ್ಟವನ್ನ ಎಷ್ಟೆಲ್ಲ ರೀತಿಯಿಂದ ಬರ್ತಾ ಇದ್ರೋ ಅದನ್ನ ಪೂರ್ತಿ ಎದುರಿಸಿ ನಾನು ಇದನ್ನೆಲ್ಲ ಕೊಡವಿ, ಇದನ್ನೆಲ್ಲ ಹ್ಮ್ ಬಿಡುಗಡೆ ಮಾಡಿಕೊಂಡು ನಾನೊಂದು ಹೊಸ ಶಕ್ತಿಯಾಗಿ, ಹೊಸ ಚೈತನ್ಯವಾಗಿ ನನ್ನ ಜೀವನದಲ್ಲಿ ಮಹಾನ್ ಒಬ್ಬ ಪವರ್ಫುಲ್ ಸ್ಟ್ರಾಂಗ್ ಪರ್ಸನ್ ಆಗಿ ಎದ್ದು ನಿಲ್ತೇನೆ ಅಂತ ಒಳಗಡೆಯಿಂದ ತುಂಬಾ ಪ್ರಾಮಾಣಿಕವಾದ, ತುಂಬಾ ಶಕ್ತಿಶಾಲಿಯಾದ ಒಂದು ನಿರ್ಣಯ ಬೇಕು. ಆ ನಿರ್ಣಯ ಒಂದು ನಿಜವಾಗಿಯೂ ಮಾಡಿದ್ರೆ, ನಿಜವಾಗಿಯೂ ಆ ಒಳಗಡೆಯಿಂದ ಬಂದ ನಿರ್ಣಯ ಖಂಡಿತವಾಗಿ ನಿಮಗೆ ದಾರಿಯನ್ನು ಹುಡುಕಿಸುತ್ತೆ, ನಿಮಗೆ ದಾರಿಯನ್ನ ತೋರಿಸುತ್ತೆ. ಅಂತಹ ಸ್ಟ್ರೆಂತ್ ಯಾವಾಗ ಬಂತು ಆಗ ಸಹಜವಾಗಿ ನೀವು ನಿಮ್ಮನ್ನ ಎಲ್ಲ ಸಮಸ್ಯೆಗಳಿಗಿಂತ ದೊಡ್ಡವರು ಅಂತ ಸ್ವೀಕಾರ ಮಾಡಿದಾಗ ಆಯ್ತು, ಒಪ್ಪಿಕೊಂಡ ಹಾಗಾಯ್ತು. ಅದು ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲ ಸಮಸ್ಯೆಗಳ ಪರಿಹಾರವಾಗೋದಕ್ಕೆ. ನಿಮಗೆ ದಾರಿ ಏನು ಗೊತ್ತಿಲ್ಲ, ಆದ್ರೆ ನೀವು ತಯಾರಿದ್ದೀರಿ, ಏನಾದ್ರೂ ಆಗ್ಲಿ, ಹೇಗಾದ್ರೂ ಆಗ್ಲಿ, ಎಷ್ಟಾದ್ರೂ ಪ್ರಾಬ್ಲಮ್ಸ್ ಏನಾದ್ರೂ ಯಾವ ತರಹ ಆದ್ರೂ ಆಗ್ಲಿ, ಅಂತೂ ನಾನು ಇದರಿಂದ ಹೊರಗಡೆಗೆ ಬಂದೇ ಬರ್ತೀನಿ, ಅದು ಒಂದೇ ನನ್ನ ಗುರಿ. ಅಷ್ಟು ಸ್ಟ್ರಾಂಗ್ ನಿರ್ಣಯ ಬಂದ್ರೆ ಒಳಗಡೆಯಿಂದ ದಾರಿ ಹುಡುಕಾಟ ಶುರುವಾಗತ್ತೆ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದನ್ನ ಆಡ್ ಮಾಡ್ಬಿಡ್ಬೇಕು, ಇನ್ನೊಂದು ಪವರ್ ಅನ್ನ ಸೇರಿಸ್ಬಿಡ್ಬೇಕು. ಆ ಪವರ್ ಏನು ಗೊತ್ತಾ? ನಿಜವಾಗಿಯೂ ತುಂಬಾ ಪ್ರಾಮಾಣಿಕವಾದ ಒಂದು ಪ್ರಾರ್ಥನೆಯನ್ನ ಮಾಡಬೇಕು ಭಗವಂತನಿಗೆ. ನೀವು ಯಾವಾಗ ಭಗವಂತನಿಗೆ ನಿಜವಾಗಿಯೂ ಪ್ರಾಮಾಣಿಕವಾದ ಮನಸ್ಥಿತಿಯಿಂದ ಪ್ರೇಯರ್ ಮಾಡ್ತಿರಲ್ಲ, ಆಗ ಖಂಡಿತ ರೆಸ್ಪಾನ್ಸ್ ಬರೋದಕ್ಕೆ ದಾರಿ ಆಗತ್ತೆ. ರಾಮಕೃಷ್ಣ ಪರಮಹಂಸರು ಒಂದು ಒಳ್ಳೆ ಕತೆ ಹೇಳ್ತಿದ್ರಂತೆ. ತಾಯಿ ಅಡಿಗೆ ಮನೇಲಿ ಕೆಲಸ ಮಾಡ್ತಾ ಇದ್ರೆ, ಮಗು ಆಟ ಆಡ್ತಾ ಇದ್ರೆ, ಹೊರಗಡೆ ಏನೇನೋ ಆಟಿಕೆಗಳನ್ನು ಹಿಡ್ಕೊಂಡು ಮಗು ಆಗಾಗ ಅಮ್ಮ ಅಂತ ಕರೆಯತ್ತೆ. ಆ ಅಂತಂದ್ರೆ ಸಾಕು, ಮತ್ತೆ ತನ್ನ ಕೆಲಸ ತಾನು ಮಾಡ್ಕೊಳ್ತಾ ಇರತ್ತೆ ಮಗು. ಅಮ್ಮನು ತನ್ನ ಕೆಲಸ ತಾನು ಮಾಡ್ಕೊಳ್ತಾ ಇದ್ದಾಳೆ. ಆದ್ರೆ ಸ್ವಲ್ಪ ಹೊತ್ತಾದ್ಮೇಲೆ ಮಗುವಿಗೆ ಆಟಿಕೆಗಳೆಲ್ಲ ಬೇಸರ ಬಂದು ಹೋಗುತ್ತೆ. ಆಗ ಜೋರಾಗಿ ರಚ್ಚೆ ಹಿಡಿದು ಅಳ್ಳೋದಕ್ಕೆ ಶುರು ಮಾಡ್ತಾನೆ ಮಗು, ಅಮ್ಮ ಬಾಯಿಲ್ಲಿ ಅಂತ ಹೇಳಿ. ಯಾಕೆ ಅಂದ್ರೆ ಮಗುವಿಗೆ ಇನ್ನೇನು ಬೇಡ, ಅಮ್ಮನೇ ಬೇಕು ಅಂತಾಗಿದೆ. ಆ ತರಹ ಜೋರಾಗಿ ಮಗು ಅಳ್ಳೋದಕ್ಕೆ ಶುರು ಮಾಡಿದ್ರೆ ಅಮ್ಮ ಏನ್ ಕೆಲಸ ಮಾಡ್ತಾ ಇದ್ರು ಸ್ಟವ್ ಆಫ್ ಮಾಡ್ಬಿಟ್ಟು ಮಗುವಿನ ಹತ್ರ ಬರ್ತಾಳೆ. ಹಾಗೆ ಯಾವಾಗ ನಾವು ನಿಜವಾಗಿಯೂ ಹೃದಯಪೂರ್ವಕವಾಗಿ ಅಂತರಂಗದ ಆಕ್ರಂದನದಿಂದ ಭಗವಂತನ ಸಹಾಯವನ್ನ ಕೇಳ್ತೀವಲ್ಲ, ಅದು ಖಂಡಿತವಾಗಿ ಎಲ್ಲಿಂದಲೋ ನಮಗಂತ ಒಂದು ಸಹಾಯ ಹುಡುಕಿಕೊಂಡು ಬಂದೇ ಬರುತ್ತೆ. ಯಾವುದೋ ಒಂದು ಹೊಸ ರೀತಿಯ ಸ್ಫೂರ್ತಿ ಬರ್ಬಹುದು, ಹೊಸ ರೀತಿಯ ಜ್ಞಾನ ಬರ್ಬಹುದು, ಹೊಸ ವ್ಯಕ್ತಿಯ ಸಹಕಾರ ಬರಬಹುದು, ಏನೋ ಒಂದಲ್ಲ ಒಂದು ರೀತಿಯಲ್ಲಿ ಆ ಪ್ರಪಂಚದ ಸಾಧ್ಯತೆಗಳು ಅನಂತ, ಎಷ್ಟು ಬೇಕಾದ್ರೂ ಬದಲಾವಣೆಗಳಾಗುವ ಸಾಧ್ಯತೆಗಳು ಇಲ್ಲಿದೆ. ಹಾಗಾಗಿ ನಿಮ್ಮ ಬದುಕಿನಲ್ಲಿ ಆಗ್ಬೇಕಾಗಿರುವ ಒಂದು ಸಣ್ಣ ಬದಲಾವಣೆ ಭಗವಂತನಿಗೆ ಖಂಡಿತ ಕಷ್ಟ ಅಲ್ಲ. ಆ ತರಹ ಪ್ರಾ ಪ್ರಾರ್ಥನೆ ಮಾಡಿ ನೀವೊಂದು ಸ್ವಲ್ಪ ಕಾಯೋದಕ್ಕೆ ರೆಡಿ ಇದ್ರೆ ಖಂಡಿತ ಎಲ್ಲ ಸಮಸ್ಯೆಗಳಿಂದ ಆಚೆ ಬರ್ತೀರಿ. ಕಾಯೋದಕ್ಕೆ ರೆಡಿ ಇರ್ಬೇಕು, ಯಾಕೆ ಅಂದ್ರೆ ಭಗವಂತ ಪವಾಡದ ತರಹ ಕೆಲಸ ಮಾಡೋದಿಲ್ಲ. ಯಾಕೆ ಯಾಕೆ ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಸಮಯ ಬೇಕು. ನಮ್ಮ ಸಮಸ್ಯೆಗಳನ್ನ ಎಸ್ಟಾಬ್ಲಿಷ್ ಮಾಡ್ಕೊಂಡು ಹೋಗ್ಲಿಕ್ಕೆ ಎಷ್ಟೆಲ್ಲ ದಿವಸ ತಗೊಂಡಿದ್ದೀವಲ್ಲ, ಒಂದ್ ಸಮಸ್ಯೆಯನ್ನು ಎರಡು ಮಾಡ್ಕೊಂಡ್ವಿ, ನಾಲ್ಕು ಮಾಡ್ಕೊಂಡ್ವಿ, ಎಂಟು ಮಾಡ್ಕೊಂಡ್ವಿ, ಅದು ಎರಡೇ ದಿವ್ಸಕ್ಕಾಗ್ಲಿಲ್ಲ. ಹಂತ ಹಂತ ಹಂತವಾಗಿ ನಮ್ಮಲ್ಲಿ ಆ ನೆಗೆಟಿವ್ ಫೋರ್ಸ್ ಅನ್ನು ಡೆವಲಪ್ ಮಾಡ್ಕೊಂಡು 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 ಎಲ್ಲ ಸಮಸ್ಯೆ ಕಟ್ಕೊಂಡ್ಬಿಡ್ತಿದ್ದೀವಿ. ಹಾಗೆ ಅವೆಲ್ಲ ಒಂದೇ ಸಾರಿ ಚಿಟಿಕೆ ಹೊಡೆಯೋದ್ರಲ್ಲಿ ಹೋಗಕ್ಕಾಗಲ್ಲ, ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ ಡೇ ಬೈ ಡೇ. ಆದ್ರೆ ನಮ್ಮ ಪ್ರಾರ್ಥನೆಗೆ ಖಂಡಿತ ಫಲ ಇದೆ. ಒಂದು ತಿಳಿದುಕೊಳ್ಳೋದು, ಎಸ್ ಈ ಸಮಸ್ಯೆಗಳನ್ನ ನಾನೇ ಸೃಷ್ಟಿ ಮಾಡ್ಕೊಂಡಿದ್ದೀನಿ ಅಂತ. ಎರಡನೇದು, ಇದರಿಂದ ಖಂಡಿತವಾಗಿ ಹೊರಗಡೆ ಬರ್ತೀನಿ ಅಂತ ಶಕ್ತಿವಂತವಾಗಿ ತೀರ್ಮಾನ ಮಾಡ್ಕೊಳ್ಳೋದು. ಮೂರನೇದು, ಪ್ರಾಮಾಣಿಕವಾಗಿ ಆಕ್ರಂದನ ಮಾಡಿದ ಹಾಗೆ, ಅಂದ್ರೆ ತುಂಬಾ ಒಳಗಡೆಯಿಂದ ಭಗವಂತನಿಗೆ ಪ್ರಾರ್ಥನೆ ಮಾಡ್ಕೊಳ್ಳೋದು. ಆ ನಂತರ ನಿಮಗೆ ದಾರಿ ಖಂಡಿತವಾಗಿ ಸಿಕ್ಕೇ ಸಿಗತ್ತೆ. ಪ್ರಾಯಶಃ ಈ ವಿಡಿಯೋ ಯಾರು ತುಂಬಾ ಮಾನಸಿಕವಾಗಿ, ಆ ದೈಹಿಕವಾಗಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕಷ್ಟಪಡ್ತಾ ಇರ್ತಾರಲ್ಲ, ಅವರಿಗೆ ಸಹಾಯವಾಗತ್ತೆ ಅನ್ನುವ ಉದ್ದೇಶದಿಂದ ಮಾಡಿದ್ದೀನಿ. ನಿಮಗೆ ಏನ್ ಅನ್ಸುತ್ತೆ ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರಿಪ್ಷನ್ ಆಗಿಲ್ಲದೆ ಇದ್ರೆ. ಮತ್ತೆ ಸಿಗೋಣ, ಧನ್ಯವಾದ.